ಈ ಗಣೇಶ ನೋಡು ಚಿನ್ನಿ, ಎಷ್ಟು ಮುದ್ದಾಗಿದೆ. ಗಣೇಶನ ಫೇವ್ರೆಟ್ ಫುಡ್ನ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ತೆ. Welcome back to my YouTube channel. ಇವತ್ತು ನನ್ನ ಫೇವ್ರೆಟ್ ಗಾಡ್ನ ಫೆಸ್ಟಿವಲ್ ಇರೋದ್ರಿಂದ ತುಂಬಾ ಬೇಗ ಎದ್ದು celebration ಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಈಗ ಟೈಮ್ ಬಂದು 3:45 ಆಗಿದೆ. ಇಷ್ಟರಲ್ಲಾಗಲೇ ನನ್ನ ಸ್ನಾನನೂ ಕಂಪ್ಲೀಟ್ ಆಗಿ, ಸೊ ಬೇಗ ಬೇಗ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಎದ್ದಿದ್ದೀನಿ. ಇಷ್ಟು ಬೇಗ ಎದ್ದಿದ್ರು ಇರೋ ಕೆಲಸ ನೋಡಿದ್ರೆ ಅಷ್ಟು ಟೈಮ್ ಸಾಕಾಗಲ್ಲ ಅನ್ನೋ ಥರ ಫೀಲ್ ಇದೆ. ಇನ್ನು ಅರ್ಲಿ ಮಾರ್ನಿಂಗ್ ಎದ್ದಾಗ ಹೊರಗಡೆ ವೆದರ್ನಂತೂ ಎಂಜಾಯ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಪೀಸ್ಫುಲ್ಲಾಗಿ, ಸೊ ತುಂಬ ಕಾಮಾಗಿರುತ್ತೆ. ಮಾರ್ನಿಂಗ್ ಬೇಗ ಎದ್ದೇಳೋದ್ರಿಂದ ನಮ್ಮ ಡೇನ ಸ್ಲೋ ಆಗಿ ಸ್ಟಾರ್ಟ್ ಮಾಡ್ಕೋಬೋದು, ಯಾವುದೇ ರೀತಿ ಹರಿ ಇಲ್ದಲೆ. ಸೊ ಅದೇ ರೀತಿಲಿ ನನ್ನ ಡೇನ ಪೀಸ್ಫುಲ್ಲಾಗಿ ತುಂಬ ಕಾಮಾಗಿಯೇ ಸ್ಟಾರ್ಟ್ ಮಾಡಿಕೊಂಡೆ, ಯಾವುದೇ ರೀತಿ ಟೆನ್ಷನ್ ಬೇಡ ಹೋಲ್ ಡೇ ಅಂತ ಹೇಳಿ, ಆ್ಯಂಡ್ ಎನರ್ಜೆಟಿಕ್ಕಾಗೂ ಇರ್ತೀನಿ ಅಂತ ಅಂದ್ಬಿಟ್ಟು ಬೇಗ ಎದ್ದು ಸ್ನಾನ ಮುಗಿಸಿ ಸ್ವಲ್ಪ ಹೊತ್ತು ಮಾರ್ನಿಂಗ್ ವ್ಯೂನ ಎಂಜಾಯ್ ಮಾಡಾದಮೇಲೆ ಫಸ್ಟು ಬಾಗಿಲಿಗೆ ತೊಳೆದ್ಬಿಟ್ಟು ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮನೆ ಮುಂದೆ ರಂಗೋಲಿ ಹಾಕಿದಾಗ ಅದ್ರ ವೈಬೇ ಬೇರೆ ಥರ ಇರುತ್ತೆ, ತುಂಬಾ ಪಾಸಿಟಿವ್ ವ್ಯೂ ಕೊಡುತ್ತೆ. ಏನೋ ನನಗೆ ರಂಗೋಲಿ ಹಾಕೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಯಾವಾಗ ಚಾನ್ಸ್ ಸಿಕ್ಕಿದ್ರೂ ಚೆನ್ನಾಗಿರೋ ರಂಗೋಲಿನ ಹಾಕೋಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ. ಸಮ್ಟೈಮ್ಸ್ ಕಲರ್ ಹಾಕಿನೂ ಸಹ ರಂಗೋಲಿ ಬಿಡ್ತೀನಿ. ಬಟ್ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ನಾರ್ಮಲ್ ರಂಗೋಲಿನೇ ಹಾಕ್ತಾ ಇದ್ದೀನಿ, ಯಾವುದೇ ರೀತಿ ಕಲರ್ ಯೂಸ್ ಮಾಡ್ತಿಲ್ಲ. ಕಲರ್ ಯೂಸ್ ಮಾಡ್ದಲೇ ಇದ್ರೂ ಈ ರಂಗೋಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಕ್ಯೂಟಾಗಿ ಅಂತ ನನಗೆ ಅನ್ನಿಸ್ತಾ ಇತ್ತು. ನಿಮಗೂ ಹಾಗೆ ಅನ್ನಿಸ್ತಿದ್ರೆ ಕಮೆಂಟ್ ಮಾಡಿ. ಇನ್ನು ರಂಗೋಲಿ ಮೆಮೊರೀಸ್ ಅಂತ ಹೇಳಿದ್ರೆ, ನಮ್ಮ ನಮ್ಮ ಏರಿಯಾಗಳಲ್ಲಿ ಗಣೇಶ ಕೂರಿಸಿದಾಗ ರಂಗೋಲಿ ಕಾಂಪಿಟೇಷನ್ಗಳು ಮಾಡಿದಾಗ ಅಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡೋದು, ಚಿಕ್ಕ ರಂಗೋಲಿನೇ ಬಿಟ್ರು ತುಂಬ ಜೋಶಲ್ಲಿ ಫುಲ್ಲು ಖುಷಿನಲ್ಲಿ ಬಿಡೋದು, ಅಷ್ಟು ಚೆನ್ನಾಗಿರ್ತಿತ್ತು ಆ ವೈಬ್ಸು. ರಂಗೋಲಿ ಬಿಟ್ಟಾದ ತಕ್ಷಣ ಇವತ್ತು ಡೈರೆಕ್ಟು ಕಿಚನಿಗೆ ಎಂಟ್ರಿ ಇತ್ತು. ಪೂಜೆ ಮಾಡೋಕ್ಕೂ ಮುಂಚೆ ನೈವೇದ್ಯ ರೆಡಿ ಮಾಡಬೇಕಾಗಿತ್ತು. ಹಾಗಾಗಿ ಇನ್ನು ನಾನು ಯಾವ ಜಾಗದಲ್ಲಿ ಇರ್ತೀನಿ ಆ ಜಾಗದಲ್ಲಿ ಕ್ಯಾಂಡಲ್ಸ್ಗಳನ್ನ ಯೂಸ್ ಮಾಡ್ತೀನಿ, ಮೀನ್ಸ್ ಹಾಲಲ್ಲಿ, ರೂಮಲ್ಲಿ ಅಥವಾ ಕಿಚನಲ್ಲಾಗಿರ್ಬೋದು. ಸೊ ಯೂಸ್ ಮಾಡಿರೋ ಕ್ಯಾಂಡಲ್ಸ್ ಎಲ್ಲ ಸ್ವಲ್ಪ ಒಳಗಡೆ ಹೋಗ್ಬಿಟ್ಟಿತ್ತು, ಮೀನ್ಸ್ ಉರಿದು ಉರಿದು ಅದನ್ನು ಹಚ್ಚೋಕ್ಕೆ ಮ್ಯಾಚ್ ಬಾಕ್ಸಿಂದ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನಾನು Lighter ತರಿಸ್ಕೊಂಡಿದ್ದೀನಿ ಅಮೆಝಾನಿಂದ.
ನನಗೆ ಈ ಥರ ಕ್ಯಾಂಡಲ್ಸ್ ಯೂಸ್ ಮಾಡೋದ್ರಿಂದ ಅದ್ರ ಫ್ರಾಗ್ರೆನ್ಸ್ಗೆ ತುಂಬ ಪಾಸಿಟಿವ್ ವೈಬ್ಸ್ ಬರುತ್ತೆ. ಇನ್ನು ಮನೇನು ಫುಲ್ಲು ಅಷ್ಟೇ ಫ್ರಾಗ್ರೆನ್ಸಿಂದ ತುಂಬಿರುತ್ತೆ. ನನಗೆ ತುಂಬಾ ಖುಷಿ ಅನಿಸುತ್ತೆ, ಹಾಗಾಗಿ ಇದನ್ನು ಯೂಸ್ ಮಾಡ್ತೀನಿ. ಹಾಗೆ ಈ Lighter ಲಿಂಕ್ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮಗೆ ಯಾರಿಗಾರು ಬೇಕು ಅಂದರೆ ಟ್ರೈ ಮಾಡ್ಬೋದು. ತುಂಬ ಒಳ್ಳೆ ಕ್ವಾಲಿಟಿ ಇದೆ ಅಂತಲೇ ಹೇಳ್ತೀನಿ. ಚಾರ್ಜಬಲ್ ವಯರ್ ಸಹ ಇದೆ, ಸೊ ಚಾರ್ಜ್ ಮಾಡಿ ಯೂಸ್ ಮಾಡ್ಕೊಬೋದು. ನನಗೆ ಇನ್ನೊಂದು ಹ್ಯಾಪಿ ಮೂಮೆಂಟ್ ಅಂತ ಹೇಳಿದ್ರೆ, ನಾನು ಕೆಲವೊಂದು ಪಾತ್ರೆಗಳನ್ನ ಆರ್ಡ್ರ್ ಮಾಡಿದ್ದೆ. ಅದು ನಿನ್ನೆ ಅಷ್ಟೇ ಡೆಲಿವರಿ ಆಯಿತು, ಮೀನ್ಸ್ ಗಣೇಶ ಹಬ್ಬದ ಹಿಂದಿನ ದಿನ. ನನಗೆ ಗಣೇಶ ತುಂಬ ಇಷ್ಟ ಇರೋದ್ರಿಂದ ನ್ಯೂ ಥಿಂಗ್ ಏನಾದರೂ ಮಾಡಬೇಕು ಅಂತ ಅಂದಾಗ ಅಥವಾ ನ್ಯೂ ಥಿಂಗ್ಸ್ ಏನಾದರೂ ಯೂಸ್ ಮಾಡಬೇಕು ಅಂತ ಹೇಳಿದಾಗ ಚತುರ್ಥಿ ದಿನ ಅಥವಾ ಈ ಥರ ಫೆಸ್ಟಿವಲ್, ಗಣೇಶ ಫೆಸ್ಟಿವಲ್ ದಿನ ವೆಯ್ಟ್ ಮಾಡ್ತಾ ಇರ್ತೀನಿ. ಆ ಲಿಸ್ಟ್ಗೆ ಇವತ್ತು ಇನ್ನೊಂದು ಪಾಯಿಂಟ್ ಆ್ಯಡ್ ಆಯಿತು. ಅದೇನಪ್ಪ ಅಂತ ಹೇಳಿದ್ರೆ, ಇಂಡಸ್ ವ್ಯಾಲಿರವರ 3 ಪ್ಲೇ ಸ್ಟೈನ್ಲೆಸ್ ಸ್ಟೀಲ್ ಕುಕ್ವೇರ್ನ ನಾನು ತರಿಸ್ಕೊಂಡಿದ್ದೆ. ಅದು ನಿನ್ನೆ ಅಷ್ಟೇ ಡೆಲಿವರಿ ಆಯಿತು, ಮೀನ್ಸ್ ಗಣೇಶ ಹಬ್ಬದ ಹಿಂದಿನ ದಿನ. ಸೊ ತುಂಬ ಖುಷಿ ವಿಷಯ ಏನಂತ ಹೇಳಿದ್ರೆ, ಆ ಫಸ್ಟ್ ಟೈಮ್ ಯೂಸ್ನ ನಾನು ಗಣೇಶಗೆ ನೈವೇದ್ಯ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಅದು ನನಗೆ ತುಂಬಾ ಖುಷಿ ಕೊಟ್ಟಿದ್ದ ವಿಷಯ. ಇನ್ನು ಈ ಕುಕ್ವೇರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ತುಂಬಾ ವೆಯ್ಟ್ ಇತ್ತು, ಕ್ವಾಲಿಟಿ ಅಂತ ಅನ್ನಿಸ್ತು. ನಾನು ಮುಂಚೆ ಯೂಸ್ ಮಾಡ್ತಿದ್ದ ನಾನ್ ಸ್ಟಿಕ್ ಕುಕ್ವೇರ್ಗಳೆಲ್ಲ ಅದ್ರ ಕೋಟಿಂಗ್ಗಳೆಲ್ಲ ಬಿಟ್ಕೊಂಡ್ಬಿಟ್ಟಿತ್ತು. ಸೊ ಹಾಗಾಗಿ ಅದು ಹೆಲ್ತಿ ಅಲ್ಲ ಅಂತ ಹೇಳಿ ಈ ಸರಿ ನಾನು ಸ್ಟೈನ್ಲೆಸ್ ಸ್ಟೀಲ್ನ ತರಿಸ್ಕೊಂಡಿದ್ದೀನಿ. ಈ ಕುಕ್ವೇರ್ನ ಯೂಸ್ ಮಾಡಾದಮೇಲೆ ತುಂಬ ವರ್ತ್ ಅನ್ನಿಸ್ತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸ್ಟಿಕ್ಕರ್ ಇರೋ ಜಾಗಕ್ಕೆ ಹೇರ್ ಡ್ರೈಯರಿಂದ ಸ್ವಲ್ಪ ಹೀಟ್ ಮಾಡಿದ್ರೆ ಸ್ಟಿಕ್ಕರ್ನ ಈಸಿಯಾಗಿ ರಿಮೂವ್ ಮಾಡ್ಬೋದು. ಇನ್ನು ನಾನು ಫಸ್ಟ್ ಟೈಮ್ ಇಲ್ಲಿ ಗಣೇಶಗೆ ಮೋದಕ ಮಾಡೋಣ ಅಂತ ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಮೋದಕಕ್ಕೆ ಬೇಕಾಗಿರೋ ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಪಾತ್ರೆಗೆ 1 ಕಪ್ಪಷ್ಟು ನೀರು ಹಾಕಿ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ 1 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿ ಅರ್ಧ ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ನೀರನ್ನ ಚೆನ್ನಾಗಿ ಕುದಿಸ್ಕೊಬೇಕು. ನಂತರ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಬಿಸಿನಲ್ಲೇ ಸ್ವಲ್ಪ ತಿರುಗಿಸ್ಕೊಂಡ್ರೆ ಅದು ಸ್ವಲ್ಪ ಗಟ್ಟಿ ಹದಕ್ಕೆ ಬರುತ್ತೆ. ಈ ಟೈಮಲ್ಲಿ ಮಿಕ್ಸ್ ಮಾಡ್ತಿರ್ಬೇಕಾದ್ರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ತುಂಬ ಹೈ ಫ್ಲೇಮ್ ಇಟ್ಕೊಬಾರ್ದು. ಸ್ಟವ್ ಮೇಲೆ ಇಟ್ಕೊಂಡು ಹಿಟ್ಟೆಲ್ಲ ಪೂರ್ತಿಯಾಗಿ ಸ್ವಲ್ಪ ಗಟ್ಟಿಯಾಗೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟು ನೆಕ್ಸ್ಟು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಇರಬೇಕಾದ್ರೇ ಹಿಟ್ಟನ್ನ ತಟ್ಟೆಗೆ ಹಾಕ್ಕೊಂಡು ಮತ್ತೆ 1 ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡಿಕೊಂಡು ಬಿಸಿಲಿನಲ್ಲೇ ಚೆನ್ನಾಗಿ ನಾದ್ಕೊಬೇಕಾಗತ್ತೆ. ಸ್ವಲ್ಪ ಹಿಟ್ಟು ಬಿಸಿ ಇರುತ್ತೆ, ಆದ್ರೂ ಈ ಟೈಮಲ್ಲಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಬೇಕು. ಆವಾಗ ಮೋದಕ ಮಾಡೋಕ್ಕೆ ಹದ ತುಂಬಾ ಚೆನ್ನಾಗಿರುತ್ತೆ. ಹಿಟ್ಟನ್ನ ನಾದ್ತಿರ್ಬೇಕಾದ್ರೇ ಗೊತ್ತಾಗ್ಬಿಡತ್ತೆ ಸೊ ಹದ ಬಂದಿದೆ ಅಂತ. ಹೇಗೆ ಅಂತ ಹೇಳಿದ್ರೆ, ನಾವು ಮುಟ್ತಿರ್ಬೇಕಾದ್ರೆ ಅದು ಬೌನ್ಸಿ ಆಗ್ತಾ ಇರುತ್ತೆ ಹಿಟ್ಟು. ಸೊ ಆ ಥರ ಆದಾಗ ಹಿಟ್ಟು ಹದಕ್ಕೆ ಬಂದಿದೆ ಕರೆಕ್ಟಾಗಿ ಮೋದಕ ಮಾಡೋದಕ್ಕೆ ಅಂತ. ನೆಕ್ಸ್ಟು ಹಿಟ್ಟನ್ನ ಒಂದು ಪಾತ್ರೆಗೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಎತ್ತಿಟ್ಬಿಡಬೇಕು. ನಾನು ಮೋದಕಕ್ಕೆ ಬೇಕಾಗಿರೋ ಹಿಟ್ಟನ್ನ ರೆಡಿ ಮಾಡಿಕೊಂಡು ಕಿಚನಲ್ಲಿ ಬ್ಯುಸಿ ಇದ್ದರೆ, ತೇಜು ಹಾಲಲ್ಲಿ ಹೂರ್ಣಕ್ಕೆ ಬೇಕಾಗಿರೋ ಕಾಯಿನ ತುರಿತಾ ಇದ್ರು. ನಮ್ಮ ಬಾಸು ಡೈನಿಂಗ್ ಟೇಬಲ್ ಮೇಲೆ ಮಲ್ಕೊಂಡು ಸೊ ಅವ್ರ ಪಪ್ಪ ಮಾಡ್ತಿರೋ ಕೆಲಸನ ಎಷ್ಟು ಚೆನ್ನಾಗಿ ಮಲ್ಕೊಂಡು ವಾಚ್ ಮಾಡ್ತಾ ಇದ್ದಾರೆ ನೋಡಿ. ಇವಂದೇ ಆರಾಮ್ ಕೆಲಸ, ಬರೀ ಮಾಡಿಕೊಡ್ತಾರೆ, ರುಚಿ ರುಚಿಯಾಗಿರೋದನ್ನ ತಿನ್ಕೊಂಡು ಆರಾಮಾಗಿ ಓತ್ಲ ಹೊಡ್ಕೊಂಡಿರ್ತಾನೆ.
ಬಾ ಅಮ್ಮ ಹೊಡೆಯುತ್ತೆ.
ಬಾ.
ಈಗ ಮೋದ್ಕಾಗಿ ಬೇಕಾಗಿರೋ ಹೂರ್ಣನ ರೆಡಿ ಮಾಡ್ಕೊತಾ ಇದ್ದೀನಿ. ಪಾತ್ರೆಗೆ 2 ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ತುರಿದಿಟ್ಕೊಂಡಿರೋ ಹಸಿ ಕಾಯಿನ ಹಾಕ್ಕೊಂಡು ಸ್ವಲ್ಪನೇ ರೋಸ್ಟ್ ಮಾಡ್ಕೊಬೇಕಾಗತ್ತೆ ಅದನ್ನು ಲೋ ಫ್ಲೇಮಲ್ಲಿ. ತೆಂಗಿನ ತುರಿದು ಸ್ವಲ್ಪ ತೇವಾಂಶ ಹೋಗೋವರೆಗೂ ಮಾತ್ರ. ಅದಾದಮೇಲೆ 1 ಕಪ್ಪಷ್ಟು ತೆಂಗಿನಕಾಯಿ ತೊಗೊಂಡಿದ್ರೆ 1 ಕಪ್ಪಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಅದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಸೊ ಮೆಲ್ಟ್ ಆಗೋದಕ್ಕೆ ಅದು ಈಸಿ ಆಗುತ್ತೆ ಅಂತ. ಎರಡನ್ನೂ ಒಟ್ಟಿಗೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ ಲೋ ಫ್ಲೇಮಲ್ಲಿ. ಇನ್ನೊಂದು ಸೈಡಲ್ಲಿ ಪಾತ್ರೆಗೆ ಸ್ವಲ್ಪ ಬಿಳಿ ಎಳ್ಳನ್ನ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ ಹೂರ್ಣಗೆ ಆ್ಯಡ್ ಮಾಡೋದಕ್ಕೆ. ಇದನ್ನು ಅಷ್ಟೇ ತುಂಬ ರೋಸ್ಟ್ ಮಾಡಬಾರ್ದು, ಸ್ವಲ್ಪನೇ ಡ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಮೊದಲೇ ಮಾಡಿಟ್ಕೊಂಡಿರೋ ತೆಂಗಿನಕಾಯಿ ಹಾಗೆ ಬೆಲ್ಲದ ಹೂರ್ಣಗೆ ಇದನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡು 1 ನಿಮಿಷ ಲೋ ಫ್ಲೇಮಲ್ಲೇ ಕುಕ್ ಮಾಡ್ಕೊತಾ ಇದ್ದೀನಿ. ಈ ಹೂರ್ಣ ಮಾಡೋಕ್ಕೆ ಟೋಟಲ್ ಒಂದು 5 to 6 minutes ಸಾಕಷ್ಟೇ, ತುಂಬಾ ಕುಕ್ ಮಾಡಬಾರ್ದು. ಕುಕ್ ಆದಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಸೈಡಿಗೆ ಇಟ್ಬಿಟ್ಟು ಮೊದಲೇ ಮಾಡಿಟ್ಟಿದ್ದ ಹಿಟ್ಟನ್ನ ಮತ್ತೆ ನೀಟಾಗಿ ನಾದ್ಕೊತಾ ಇದ್ದೀನಿ. ಸೊ ಲಟ್ಸೋಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ. ಈ ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ನಾವು ಲಟ್ಟಿಸ್ಕೊಬೋದು, ಯಾವುದೇ ರೀತಿ ಬ್ರೇಕೇಜ್ ಇಲ್ದಲೆ. ನಾದಿದ್ದು ಆದಮೇಲೆ ಈ ಥರ ಸಣ್ಣ ಸಣ್ಣ ಉಂಡೆ ಎಷ್ಟು ಸೈಜಿಗೆ ಬೇಕಾಗುತ್ತೋ ಅಷ್ಟನ್ನು ಮಾಡಿಟ್ಕೊಂಡು ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಚಿಕ್ಕ ಚಿಕ್ಕ ಸೈಜಿಗೆ ಮಾಡಿರೋ ಹಿಟ್ಟನ್ನು ತೊಗೊಂಡು ಎಲ್ಲನೂ ನೀಟಾಗಿ ರೌಂಡ್ ಶೇಪ್ಗೆ ಮಾಡಿ ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ತುಂಬ ದಪ್ಪ ಸೈಜ್ನೂ ಮಾಡ್ಕೊಬಾರ್ದು, ಮೀಡಿಯಮ್ ಆಗಿ ಇಷ್ಟು ಸೈಜಲ್ಲಿ ಮಾಡಿಕೊಂಡ್ರೆ ಸಾಕು. ಕುಕ್ ಆಗೋದಕ್ಕೂ ತುಂಬ ಈಸಿ ಆಗುತ್ತೆ. ಮಾಡಿಟ್ಟಿರೋ ಉಂಡೆಗಳನ್ನ ಲಟ್ಟಣಿಗೆ ಯೂಸ್ ಮಾಡಿಕೊಂಡು ನಾನಿಲ್ಲಿ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊತಾ ಇದ್ದೀನಿ. ನನ್ನ ಹತ್ರ ಮೋದ್ಕ ಮೋಲ್ಡ್ ಇರಲಿಲ್ಲ, ಸೊ ಹಾಗಾಗಿ ನಾನು ಕೈಯಲ್ಲೇ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಂಡು ಅದಕ್ಕೆ ಮೊದಲೇ ರೆಡಿ ಮಾಡಿಟ್ಟಿಟ್ಕೊಂಡಿರೋ ಹೂರ್ಣನ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅಥವಾ 1 ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಒಂದು ಸೈಡಿಗೆ ಮಾಡಿ ಈ ಥರ ಕೈಯಲ್ಲಿ ನಾನು ಶೇಪ್ ಕೊಡ್ತಾ ಇದ್ದೀನಿ, ಮೋದ್ಕ ಮೌಲ್ಡ್ ಇಲ್ದಲೇ ಇರೋ ಕಾರಣ. ಇವನ್ ಫಸ್ಟ್ ಟೈಮ್ ಮಾಡ್ತಿದ್ರು ನನಗೆ ತುಂಬಾ ಖುಷಿ ಆಯಿತು. ಸ್ವಲ್ಪ ಮಟ್ಟಿಗೆ ಪರ್ಫೆಕ್ಟಾಗೇ ಬಂತು ಶೇಪು. ತುಂಬ ಮಟ್ಟಿಗೆ 100% ಪರ್ಫೆಕ್ಟಾಗಿಲ್ಲ ಅಂದ್ರೂ ಒಂದು ಮಟ್ಟಕ್ಕೆ ಓಕೆ, ನೋಡೋದಕ್ಕೆ ಮೋದ್ಕ ಶೇಪಲ್ಲೇ ಕಾಣಿಸ್ತಾ ಇತ್ತು. ಸೊ ನನಗೆ ಹ್ಯಾಪಿ ಫೀಲೇ ಆಯಿತು. ಹಿಂದಿನ ದಿವಸ ತುಂಬ ಕಡೆ ಹುಡುಕ್ತೆ, ಸೊ ಎಲ್ಲ ಶಾಪಲ್ಲೂ ಸಿಗಲಿಲ್ಲ ನನಗೆ. ಇನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡೋಕ್ಕೆ ಡೆಲಿವರಿ ಡೇಟ್ ತುಂಬಾ ಲಾಂಗ್ ಟೈಮ್ ಇತ್ತು. ಹಾಗಾಗಿ ಕೈಯಲ್ಲೇ ಮಾಡೋಣ ಅಂತ ಹೇಳಿ ಮಾಡಿದೆ. ಫೈನಲಿ ತುಂಬಾ ಖುಷಿ ಆಯಿತು, ಪರ್ಫೆಕ್ಟಾಗಿ ಕಾಣ್ತಾ ಇತ್ತು ನೋಡೋದಕ್ಕೆ. ಇವನ್ ಮಾಡಾದಮೇಲೆ ಟೇಸ್ಟೂ ಅಷ್ಟೇ ಪರ್ಫೆಕ್ಟಾಗಿ ಬಂದಿತ್ತು. ನನಗೇನೆ ತುಂಬಾ ಖುಷಿ ಆಗಿಬಿಡ್ತು, ಫಸ್ಟ್ ಟೈಮ್ ಮಾಡಿದ್ರೂ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ಮೋದ್ಕ ಶೇಪಲ್ಲೇ.
ಗಣೇಶಂಗೆ ಇಷ್ಟ ಆಗಿರೋ ತಿಂಡಿನ ನಾನು ಫಸ್ಟ್ ಟೈಮ್ ಮಾಡಿದ್ರೂ ತುಂಬ ಚೆನ್ನಾಗಿ ಮಾಡಿದ್ದೆ ಅಂತ ನನಗೂ ತುಂಬಾ ಖುಷಿ ಆಯಿತು. ಗಣೇಶನೇ ಬ್ಲೆಸ್ ಮಾಡಿ, ಸೊ ನೀನು ಮಾಡ್ಬೋದು ಮಾಡು ಅಂತ ಹೇಳಿ ಮಾಡಿಸಿರೋ ಥರ ಫೀಲ್ ಆಯಿತು ನನಗೆ. ನೆಕ್ಸ್ಟು ನೈವೇದ್ಯಕ್ಕೆ ಕಡಲೆಕಾಳು ಹುಸ್ಲಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇದು ನನ್ನ ಫೇವ್ರೇಟ್ ಸಹನೂ. ರಾತ್ರಿ ಕಡಲೆಕಾಳನ್ನ ನೆನೆಸಿ ಮಾರ್ನಿಂಗ್ ಎದ್ದ ತಕ್ಷಣ ಅದನ್ನು ಬೇಯಿಸಿ ಎತ್ತಿಟ್ಕೊಂಡಿದ್ದೆ. ಮೋದಕ ಎಲ್ಲ ಮಾಡಾದಮೇಲೆ ಇವಾಗ ಉಸ್ಲಿನೂ ಸಹ ಮಾಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಈರುಳ್ಳಿ ಏನು ಯೂಸ್ ಮಾಡ್ತಾ ಇಲ್ಲ. ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಸಾಸಿವೆ, ಕರ್ಬೇವನ್ನ ಹಾಕಿ ಫ್ರೈ ಮಾಡಿಕೊಂಡು, ಹಸಿಮೆಣ್ಸಿನ್ಕಾಯಿನ ಹಾಕಿ, ಸಾಲ್ಟು ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಮೊದಲೇ ಬೇಯಿಸೆತ್ತಿಟ್ಕೊಂಡಿರೋ ಕಡಲೆಕಾಳನ್ನ ಹಾಕಿ ನೀಟಾಗಿ ಫ್ರೈ ಮಾಡಿ ಮಿಕ್ಸ್ ಮಾಡಿಕೊಂಡು, ಇದಕ್ಕೆ ಕರಿಬೇವು ಹಾಗೆ ತುರಿದಿಟ್ಟಿರೋ ತೆಂಗಿನಕಾಯಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು. ಕಡಲೆಕಾಳು ಟೇಸ್ಟಿಯಾದ ಉಸ್ಲಿ ರೆಡಿ ಆಗಿಬಿಡುತ್ತೆ. ನೈವೇದ್ಯಕ್ಕಿಡೋದಕ್ಕೂ ಪರ್ಫೆಕ್ಟ್ ಐಟಮ್ ಅಂತಲೇ ಹೇಳ್ಬೋದು. ಗಣೇಶಂಗೆ ಇಷ್ಟ ಆಗಿರೋ ಎರಡು ತಿಂಡಿನ ಮಾಡಿ, ಒಂದು ಸಿಹಿ ಹಾಗೆ ಒಂದು ಖಾರ ನೈವೇದ್ಯನ ರೆಡಿ ಮಾಡಿ ಗಣೇಶನ ಪೂಜೆಗೆ ರೆಡಿ ಮಾಡಿ ಎತ್ತಿಟ್ಟಿದ್ದೀನಿ. ಇನ್ನು ನೈವೇದ್ಯ ಐಟಮ್ ಪ್ರಿಪರೇಷನ್ ಆದ ತಕ್ಷಣವೇ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆ ಅಷ್ಟು ಬೇಗ ಇದ್ರೂ ಇಷ್ಟು ಬೇಗ ಟೈಮೇ ಆಗೋಗ್ಬಿಡ್ತು ಪೂಜೆ ಮಾಡೋ ಅಷ್ಟರಲ್ಲಿ. ನೆಮ್ಮದಿಯಾಗಿ ಭಕ್ತಿಯಿಂದ ದೇವರಿಗೆ ಪೂಜೆ ಮಾಡಿ ನೈವೇದ್ಯನ ಅರ್ಪಿಸ್ಬಿಟ್ಟು, ನನ್ನಿಷ್ಟ ದೇವರ ಮುಂದೆ ನನ್ನೆಲ್ಲ ಬೇಡಿಕೆಗಳನ್ನ ಹೇಳ್ಕೊಂಡು, ಪ್ಲೀಸ್ ಇದನ್ನು ಪೂರೈಸ್ಕೊಡು ಅಂತ ಕೇಳಿಕೊಂಡು, ಹಾಗೆಯೇ ಈ ವರ್ಷ ಒಂದು ಹೊಸ ಪ್ರಯತ್ನಕ್ಕೆ ಕೈ ಇಟ್ಟಿದ್ದೀನಿ, ಅದನ್ನು ಸಕ್ಸಸ್ಫುಲ್ ಆಗೋ ಥರ ನಡೆಸ್ಕೊಡು ಅಂತ ಕೇಳಿಕೊಂಡು ಪೂಜೆನ ಮಾಡಿದೆ. ಈಗ ನಮ್ಮನೇಲಿ ಗಣೇಶ ಹಬ್ಬದ ಪೂಜೆ ಆಯಿತು. ಹಾಗೆಯೇ ನಿಮ್ಮೆಲ್ರಿಗೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮ್ಮ ಮನೆಯವರೆಲ್ರಿಗೂ ಸಹ ನನ್ನ ನೆಚ್ಚಿನ ಗಣೇಶ ಎಲ್ಲನೂ ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳನ್ನು ಸಿದ್ಧಿ ಮಾಡಲಿ ಅಂತ ಬೇಡ್ಕೊತೀನಿ. ನಾನೇನು ಇವತ್ತು ಹಬ್ಬ ಬೇಗ ಪೂಜೆ ಮಾಡೋಣ ಅಂತ ಹೇಳಿ ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹಾಗೆ ಪೂಜೆನೂ ಸಹ ಮುಗಿಸ್ಕೊಂಡೆ. ಆದರೆ ನನಗಿಲ್ಲಿ ಒಂದು ಸರ್ಪ್ರೈಸ್ ಕಾದಿತ್ತು. ನನಗೊಂದು ಕಾಲ್ ಬಂತು. ಊರಿಂದ ನಮ್ಮ ಚಿಕ್ಕಪ್ಪ ಬರ್ತಾ ಇದ್ದೀನಿ ಅಂತ ಹೇಳಿ ಕಾಲ್ ಮಾಡಿದ್ರು. ಏನಕ್ಕೆ ಅಂತ ಹೇಳಿದ್ರೆ, ಗೌರಿ ಹಬ್ಬ ಆಗಿರೋದ್ರಿಂದ ಸ್ಪೆಷಲ್ಲಾಗಿ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಗೌರಿ ಕಣ ಕೊಡ್ತಾರೆ. ಅದೇ ರೀತಿಯಾಗಿ ನನಗೂ ಕೊಡೋದಕ್ಕೂ ಸಹ ಊರಿಂದ ಬರ್ತಾಯಿದ್ರು. ನನಗೆ ಮಾತ್ರ ಸ್ಪೆಷಲಾಗಿ ಎರಡು ಕಡೆಯಿಂದ ಬರುತ್ತೆ. ಒಂದು ಅಮ್ಮನ ಕಡೆಯಿಂದ ಒಂದು ಗೌರಿ ಕಣ ಕೊಡ್ತಾರೆ, ಜೊತೆಗೆ ಚಿಕ್ಕಪ್ಪನೂ ಸಹ ಕೊಡ್ತಾರೆ. ಸೊ ಹಾಗಾಗಿ ಗೌರಿ ಹಬ್ಬದ ಟೈಮಲ್ಲಿ ನನಗೆ ಡಬಲ್ ಧಮಾಕ ಇರುತ್ತೆ.
ಅದೇ ರೀತಿ ಈ ವರ್ಷವೂ ಸಹ ಅಮ್ಮನ ಕಡೆ ಮನೆ ಕಡೆಯಿಂದ ಆಲ್ರೆಡಿ ಅಮ್ಮ ಗಿಫ್ಟ್ ಕೊಟ್ಟಿದ್ದರು ಗೌರಿ ಹಬ್ಬಕ್ಕೆ. ಸೊ ಇನ್ನೊಂದು ಸೆಟ್ ಆಫ್ ಗೌರಿ ಹಬ್ಬದ ಕಣ ಚಿಕ್ಕಪ್ಪನ ಕಡೆಯಿಂದ ಬರ್ತಾ ಇದೆ. I am so excited. ಅಡುಗೆ ಕೆಲಸನ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ಆರಾಮಾಗೇ ಇದ್ದೆ. ಬಟ್ ಸಡನ್ನಾಗಿ ಕಾಲ್ ಬಂದಿದ್ದ ತಕ್ಷಣ ಅವ್ರು ಊರಿಂದ ಬರ್ತಾರೆ, ಅಲ್ಲಿ ದೂರದಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿರ್ತಾರೆ, ಟಯರ್ಡ್ ಆಗಿರ್ತಾರೆ, ಇನ್ನು ಹಸ್ಕೊಂಡು ಬಂದಿರ್ತಾರೆ ಅಂತ ಹೇಳಿ ಬೇಗ ಬೇಗ ಪೂಜೆ ಆದ ತಕ್ಷಣ ಇಮ್ಮಿಡಿಯೇಟಾಗಿ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಎಷ್ಟು ಫಾಸ್ಟಾಗಿ ಅಡುಗೆ ಮಾಡ್ತಾ ಇದೆ ಅಂತ ಹೇಳಿದ್ರೆ ಮಿಕ್ಕಿದ ಟೈಮಲ್ಲಿ ಅದು ಎಲ್ಲಿರುತ್ತೋ ಗೊತ್ತಿಲ್ಲ ಆ ರೇಂಜಿಗೆ ಎನರ್ಜಿ. ಬಟ್ ಈ ಹಬ್ಬ ಮತ್ತೊಂದು ಮನೆಗೆ ಇನ್ಯಾರಾದರೂ ಬರ್ತಾರೆ ಅಂತ ಹೇಳಿದ ತಕ್ಷಣ ನಮಗಿಲ್ದಲೇ ಇದ್ರೂ ಎನರ್ಜಿ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ನಮಗೆ ಗೊತ್ತಿರಲ್ಲ ನಮ್ಮ ಹತ್ರ ಎಷ್ಟು ಪವರ್ ಇದೆ ಅಂತ ಹೇಳಿಬಿಟ್ಟು, ಅಷ್ಟು ಸೂಪರ್ ಪವರ್ ಬಂದುಬಿಟ್ಟಿರುತ್ತೆ ನಮಗೆಲ್ಲರಿಗೂ. ಅದೇ ರೀತಿ ಸೂಪರ್ ಪವರ್ನ ಯೂಸ್ ಮಾಡಿಕೊಂಡು ಫಾಸ್ಟಾಗಿ ತುಂಬಾ ಕ್ವಿಕ್ಕಾಗಿ 45 ಮಿನಿಟ್ಸ್ ಒಳಗಡೆ ಎಲ್ಲ ಅಡುಗೆನೂ ಪಟಪಟ ಅಂತ ಮುಗಿಸ್ಕೊಂಬಿಟ್ಟೆ. ಸೊ ಬನ್ನಿ, ನಿಮ್ಗೆ ಏನೇನು ಡಿಶ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಹಾಲು ಖೀರು, ವೈಟ್ ರೈಸ್ ಮಾಡಿದೆ, ಏನು ಬಜ್ಜಿ, ಜೊತೆಗೆ ಮೋದಕ ಮೊದಲೇ ನೈವೇದ್ಯಕ್ಕೆ ರೆಡಿ ಇತ್ತು. ಇನ್ನು ಹಪ್ಪಳ ಅನ್ನ ಜೊತೆ ತಿನ್ನೋದಕ್ಕೆ, ಜೊತೆಗೆ ಬೀನ್ಸ್ ಪಲ್ಯ ಮಾಡಿದ್ದೀನಿ. ಇನ್ನು ಮಾರ್ನಿಂಗ್ ಮಾಡಿದ ಕಡಲೆಕಾಳು ಹುಸ್ಲಿ ಹಾಗೆ ಇದೆ, ಜೊತೆಗೆ ಬೇಳೆ ಸಾಂಬಾರು ಕಾಂಬಿನೇಷನ್ಗೆ ರೈಸ್, ವೈಟ್ ರೈಸ್ಗೆ. ಇದಿಷ್ಟು ಜೊತೆಗೆ ಪಲಾವ್ನು ಸಹ ಮಾಡಿದ್ದೀನಿ. ಇದಿಷ್ಟು ಇವತ್ತಿನ ಹಬ್ಬಕ್ಕೆ ಹಾಗೆ ಮನೆಗೆ ಬರ್ತಿರೋ ಗೆಸ್ಟ್ಗೆ ಹಬ್ಬದ ಊಟ ಆಗಿತ್ತು. ಅಡುಗೆ ಮುಗಿಯೋಷ್ಟರಲ್ಲಿ ಅಂಕಲ್ ಸಹ ಫೋನ್ ಮಾಡಿದ್ರು, ಬಂದು ರೀಚ್ ಆಗಿದ್ದೀನಿ ಅಂತ. ತೇಜು ಕರ್ಕೊಂಡು ಬರೋಕ್ಕೆ ಹೋಗಿ ಅವರು ಸಹ ಮನೆಗೆ ರೀಚ್ ಆದರು. ಮನೆಗೆ ಬಂದಿರೋ ಗೆಸ್ಟ್ನ welcome ಮಾಡಿ, ಜೊತೆಗೆ ನನ್ನ ಮಗನೂ ಸಹ welcome ಮಾಡ್ತಾ ಇದ್ದಾನೆ ನೋಡಿ. ಅಂಕಲ್ ಜೊತೆ ಸ್ವಲ್ಪ ಕುತ್ಕೊಂಡು ಹರಟೆ ಹೊಡ್ಕೊಂಡು ನನ್ನ ಕೈಗಾಗಿದ್ದ ಗಾಯನೆಲ್ಲ ತೋರಿಸ್ಕೊಂಡು ಕುತ್ಕೊಂಡಿದ್ದೆ.
ಶೇಕ್ ಹ್ಯಾಂಡ್ ಕೊಡು, ಹೈಫೈ ಕೊಡು ಅಂಕಲ್.
ನಾನು ತೇಜು ಮಾತ್ರನೇ ಮನೆಗೆ ಬಂದಿರೋ ಗೆಸ್ಟ್ ಜೊತೆ ಮಾತಾಡ್ತಿದ್ದೀವಿ ಅಂತ ಹೇಳಿ ಸೂಫಿ ಕೋಪ ಮಾಡಿಕೊಂಡು ಅವನು ಸಹ ಅಂಕಲ್ ಜೊತೆ ಮಾತಾಡ್ತಾ ಇದ್ದಾನೆ. ಇನ್ನು ಊರಿನ ವಿಷಯ ಹಾಗೆ ಇಲ್ಲಿನ ವಿಷಯ ಎಲ್ಲ ಮಾತಾಡ್ಕೊಂಡು ಕುತ್ಕೊಂಡು ಹರಟೆ ಹೊಡೆದು ಅದಾದಮೇಲೆ ಊಟ ಮುಗಿಸ್ಕೊಂಡು ಬೇಗ ಬೇಗ ಅಂಕಲ್ ಬೇಗ ಹೊರಡಬೇಕು ಅಂತ ಹೇಳಿದ್ರು. ಏನು ತಂದಿರೋ ಗೌರಿ ಕಣನ ಗಿಫ್ಟ್ನ ನನಗೆ ಕೊಟ್ಬಿಟ್ಟು, ಸೊ ಹಾಗೆ ಸ್ವಲ್ಪ ಕಾಸನ್ನು ಸಹ ಕೊಟ್ಟರು ಬಟ್ಟೆ ತಗೊಳ್ಳೋದಕ್ಕೆ. ಸೊ ನಾನು ಫುಲ್ ಹ್ಯಾಪಿ ಹ್ಯಾಪಿ. ಅರ್ಜೆಂಟ್ ಇದೆ, ಊರಲ್ಲಿ ಹಸು ಎಲ್ಲ ಇದೆ ಅಂತ ಹೇಳಿಬಿಟ್ಟು ಅಂಕಲ್ ವಾಪಸ್ ಹೊರಟ್ಬಿಟ್ರು ಬೇಗ. ಇನ್ನು ಅವ್ರನ್ನ ಡ್ರಾಪ್ ಮಾಡಿ ಬಂದು ಅವ್ರು ನನಗೆ ಅಂತ ತಂದಿದ್ದು ಗೌರಿ ಹಬ್ಬದ ಕಣನ ಇಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇಟ್ಬಿಟ್ರೆ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಫ್ರೂಟ್ಸು ಹಾಗೆ ತೆಂಗಿನಕಾಯಿ ಮತ್ತೊಂದು ಸ್ವೀಟ್ಸು ಎಲ್ಲನೂ ತೊಗೊಂಡು ಬಂದಿದ್ದರು.
ಫುಲ್ ಗೌರಿ ಹಬ್ಬದ ಕಲೆಕ್ಷನ್.
ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿಡ್ತಾ ಇದ್ದೀನಿ.
ಅಂಕಲ್ ಬರ್ತಾ ಹೂವು, ಬಳೆ, ಸ್ವೀಟ್ಸು, ಹಣ್ಣು, ತೆಂಗಿನಕಾಯಿ ಎಲ್ಲನೂ ತೊಗೊಂಡು ಬಂದಿದ್ದರು. ಗೌರಿ ಹಬ್ಬ ಅಂದ್ರೇ ಹೆಣ್ಮಕ್ಳಿಗೆ ಖುಷಿ ಆಗುತ್ತೆ. ಅದ್ರ ಜೊತೆಗೆ ಗೌರಿ ಹಬ್ಬಕ್ಕೆ ಹೆಣ್ಮಕ್ಳುಗಳಿಗೆ ತವ್ರ ಮನೆ ಕಡೆಯಿಂದ ಗಿಫ್ಟ್ ಬರುತ್ತೆ. ಸೊ ಅದು ಇನ್ನೂ ಹೆಚ್ಚಿನ ಖುಷಿ ಕೊಡೋ ವಿಷಯ. ಅದೇ ರೀತಿಯಲ್ಲಿ ನನಗೆ ಅಮ್ಮನ ಕಡೆಯಿಂದ ಹಾಗೆ ಚಿಕ್ಕಪ್ಪನ ಕಡೆಯಿಂದ ಎರಡು ಕಡೆಯಿಂದನೂ ತವ್ರ ಮನೆ ಗಿಫ್ಟ್ ಸಿಕ್ತು. ಸೊ ತುಂಬಾ ಖುಷಿ ಆಯಿತು. ಇಲ್ಲಿ ನೋಡ್ತಿರ್ಬೋದು, ಇದೆಲ್ಲನೂ ಅಂಕಲ್ ಬರ್ತಾ ನನಗೆ ಅಂತ ತೊಗೊಂಡು ಬಂದಿದ್ದು. ಸೊ ಈ ಫೆಸ್ಟಿವಲ್ ನನಗೆ ತುಂಬಾ ಖುಷಿಯಾಗಿ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು.
ಮನೆ ಇದು ಚೆನ್ನಾಗಿದೆ ನೋಡು ಈ ಗಣೇಶ.
ಇನ್ನು ಮನೇಲಿ ಗೌರಿ ಹಬ್ಬ ಹಾಗೆ ಗಣೇಶ ಹಬ್ಬ celebration ಈ ಥರ ಆಗಿದ್ದರೆ, ಕ್ಲಾಸಿಗೆ ಒಂದು ಗಣೇಶದ ವಿಗ್ರಹ ಬೇಕಾಗಿತ್ತು. ಹಾಗಾಗಿ ಮುಂಚೆನೇ ಹೋಗಿ ಬೈ ಮಾಡೋಕ್ಕೆ ಅಂತ ಚಿಕ್ಕಪೇಟೆಗೆ ಹೋಗಿ ಅಲ್ಲಿ ಸರ್ಚ್ ಮಾಡಿ ತೊಗೊಂಡು ಬಂದಿರೋದು ಒಂದು ಗಣೇಶನ ವಿಗ್ರಹನ. ನನಗೇನೋ ಈ ದೊಡ್ಡ ವಿಗ್ರಹ ತೊಗೋಬೇಕು ಅಂತಲೇ ತುಂಬ ಇಷ್ಟ ಆಯಿತು. ಆದರೆ ಮನೇಲಿ 6 ಇಂಚಿಗಿಂತ ಜಾಸ್ತಿ ಇಡಬಾರ್ದು ಅನ್ನೋ ಥರದ್ದೇನೋ ಕೇಳಿದ್ದೆ. ಹಾಗಾಗಿ ದೊಡ್ಡದು ತೊಗೊಳಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡಿ ಒಂದು ಮೀಡಿಯಮ್ ಸೈಜ್ ಗಣೇಶನ ತೊಗೊಂಡು ಬಂದು ಫೈನಲಿ ಇದು ನಾವು ಸೆಲೆಕ್ಟ್ ಮಾಡ್ಕೊಂಡಿರೋ ಗಣೇಶ. ಮುಂಚೆ ತೋರಿಸಿದ ಒಂದು ವಿಗ್ರಹ ನನಗೆ ತುಂಬಾ ಇಷ್ಟ ಆಯಿತು. ಅದನ್ನು ಬಿಟ್ಟು ನೆಕ್ಸ್ಟ್ ನನಗೆ ತುಂಬ ಇಷ್ಟ ಆಗಿದ್ದ ಗಣೇಶ ಅಂದ್ರೇ ಈ ವಿಗ್ರಹ. ತುಂಬಾ ಸಮಾಧಾನ ಅನ್ನಿಸ್ತಾ ಇತ್ತು ಅದನ್ನು ನೋಡಿದಾಗ. ಅದನ್ನು ಬೈ ಮಾಡ್ಕೊಂಡು ಬಂದು ಗಣೇಶ ಹಬ್ಬದ ದಿವಸನೇ ಆ ವಿಗ್ರಹನ ಕ್ಲಾಸಲ್ಲಿ ಇಟ್ಟು ಅಲ್ಲೂ ಸಹ ಪೂಜೆ ಮಾಡ್ದು. ಫೈನಲಿ ಇದಾಗಿತ್ತು ನನ್ನ ಗೌರಿ ಗಣೇಶ ಹಬ್ಬದ ಫೆಸ್ಟಿವಲ್ celebration. ಹೋಪ್ ನಿಮಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching this video with lots of love. ಹೀಗೆ ನನ್ನ ಚಾನಲಿಗೆ ಸಪೋರ್ಟ್ ಮಾಡ್ತಾ ಇರಿ. Love you all.